ಕೊಳಲನೂದು ಗೋವಿಂದ, ಕೊಳಲನೂದು ಗೋವಿಂದ, ಮುಕ್ತಿಗಾಗಲಾನಂದ. ಕೊಳಲನೂದು ಗೋವಿಂದ, ಮುಕ್ತಿಗಾಗಲಾನಂದ. ಕೊಳಲನೂದು ಗೋವಿಂದ. ಮೈಮುಪ್ಪ ಕಾಣದಂತೆ ಮನಕ್ಕೆ ಚಿಂತೆ ಸೇರದಂತೆ, ಮೈಮುಪ್ಪ ಕಾಣದಂತೆ ಮನಕ್ಕೆ ಚಿಂತೆ ಸೇರದಂತೆ, ಅರೆಯದ ಹುರುಪಿಂದ ನಾನು, ಅರೆಯದ ಹುರುಪಿಂದ ನಾನು ಹಗುರು ಹೆಜ್ಜೆ ಇಡುವ ತೆರದಿ ಕೊಳಲನೂದು ಗೋವಿಂದ. ಮುಕ್ತಿಗಾಗಲಾನಂದ. ಕೊಳಲನೂದು ಗೋವಿಂದ. ಕಣ್ಣ ಮಂಜು ಹರಿಯುವಂತೆ ಕಿವಿಯು ಹರಿತವಾಗುವಂತೆ, ಕಣ್ಣ ಮಂಜು ಹರಿಯುವಂತೆ ಕಿವಿಯು ಹರಿತವಾಗುವಂತೆ, ಬಾಳೆ ಸನಿಹ ಸಾಗುದೂರ, ಬಾಳೆ ಸನಿಹ ಸಾಗುದೂರ ಎಂಬ ತೆರದ ನಂಬಿಕೆ ಪಡೆವೆ ಕೊಳಲನೂದು ಗೋವಿಂದ. ಮುಕ್ತಿಗಾಗಲಾನಂದ. ಕೊಳಲನೂದು ಗೋವಿಂದ. ದಿನ ದಿನಕ್ಕೂ ಬೆಳೆವ ಘೋರ ಕಾಲ ಬೆನ್ನು ಬಾಗಿ ಭಾರ, ದಿನ ದಿನಕ್ಕೂ ಬೆಳೆವ ಘೋರ ಕಾಲ ಬೆನ್ನು ಬಾಗಿ ಭಾರ, ನಿನ್ನ ಕೊಳಲ ಮಂತ್ರಕ್ಕೆ ಅವನು, ನಿನ್ನ ಕೊಳಲ ಮಂತ್ರಕ್ಕೆ ಅವನು ಎದರಿ ಹೆಗಲ ಇಳಿವ ತೆರದಿ ಕೊಳಲನೂದು ಗೋವಿಂದ. ಮುಕ್ತಿಗಾಗಲಾನಂದ. ಕೊಳಲನೂದು ಗೋವಿಂದ.